ತಿಂಗಳು ಮೆಂಬರ್ಸ್ಗೆ 2000 ರೂಪಾಯಿ ಅಂತ ಆನರರಿ ಕೊಡ್ತಾರೆ. ಮೋರ್ ದೆನ್ 50% ಮುಗ್ದೋಯ್ತು, 50% ಸಾಕು ಅವ್ರಿಗೆ. ತಿಂಗಳು ತಿಂಗಳು ಇದು ಕೊಡ್ತಾರೆ, ಏನೋ ಆನರರಿ 2000 ಮೆಂಬರ್ಗಳಿಗೆ. ಅವ್ರು 4000 ರೂಪಾಯಿ, ಇದು ಉಪಾಧ್ಯಕ್ಷ, ಅಧ್ಯಕ್ಷ 6000 ಕೊಡ್ತಾರೆ. ಒಂದು ಸಲ ಎಲೆಕ್ಟೆಡ್ ಈ ಒಂದು ಡ್ಯೂಟಿ ಅವನು ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಪಬ್ಲಿಕ್ ಸರ್, ನಂಬಿಕೆ ಇಟ್ಟು ಅವ್ನು ಗೆಲ್ಸಿರೋ ಜನ, ಅವ್ನು ಬರಬೇಕು. Is A public servant. ಬಂದಿಲ್ಲ ಅಂದರೆ ಅದು ಅವನು ಮೂರು ನಾಲ್ಕು ಮೀಟಿಂಗ್ ಬಂದಿಲ್ಲ ಅಂದರೆ PDO can recommend, three meetings disqualify ಮಾಡ್ಬೋದು ನಾವು.
ಅಷ್ಟು ದೃಢ ನಿರ್ಧಾರ ಯಾರು ತಗೊಂತಾರೆ ಸರ್?
ಅದನ್ನು ಮಾಡಬೇಕು.
ಸರ್, ಇನ್ನೊಂದು ಸರ್, ಇನ್ನೊಂದು ಸರ್.
ಮಾಡಬೇಕು ಅವರು.
ಚಾರ್ಜ್ ಕೊಡ್ತಾರೆ.
ಸರ್, ಕೆಲವು ಪಂಚಾಯತ್ಗಳಲ್ಲಿ
150, 300, 300 ರೂಪಾಯಿ ಸಿಟ್ಟಿಂಗ್ ಚಾರ್ಜ್ ಕೊಡ್ತಾರೆ. ಅದಕ್ಕಾದ್ರೆ ಬಂದ್ಬಿಡ್ತಾರೆ ಅವರು. ಅವ್ರು ಏನು ಮಾಡ್ತಾರೆ, PDO adjust ಮಾಡ್ಕೊಂಡಿರ್ತಾರೆ, ಸೈನ್ ಹಾಕಿ ಹೋಗ್ಬಿಡ್ತಾರೆ ಅವರು ಅಷ್ಟೇ. ಇಲ್ಲ ಆಮೇಲೆ ಯಾವಾಗಲೂ ಸೈನ್ ಹಾಕ್ತಾರೆ, 300 ರೂಪಾಯಿ ತಗೊತಾರೆ. ಅವತ್ತು ಮೀಟಿಂಗ್ ಹೋಗಿರಲ್ಲ, ಅವ್ರಿಗೇನು ಗೊತ್ತಿರಲ್ಲ. ಒಬ್ಬರು ಇದು ಅನ್ಯಾಯ ಅಂತ ಕೇಳೋನು ಯಾವ ಮೆಂಬರು ಇಲ್ಲ. ಈ ಥರ ಅನ್ಯಾಯ ಆಗ್ತಾಯಿದೆ. ಯಾವ್ಯಾವ್ದು ಎಷ್ಟು ಇದು ಅಮೌಂಟ್ ಫಿಕ್ಸ್ ಮಾಡಿದ್ದೀರಾ? ಸುಮ್ಮನೆ ಕೆರೆ ಕಟ್ಟೆ ಒತ್ತುವರಿ, ಇಂಗುಗುಂಡಿ, ಸ್ಟ್ರೀಟ್ ಲೈಟ್ ಅಂತ ಬರ್ದಿದ್ದೀರಾ. ಯಾವ್ದು ಎಷ್ಟು ಅಂತ ಯಾವನು ಕೇಳೋ ಧೈರ್ಯ ಇಲ್ಲ ಮೆಂಬರ್ಗಳಿಗೆ. ಎಲ್ಲ ಒಂದು ಅವರು ಚೀಟರ್ಸ್, ಒಂದು ಮೋಸ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಈ ಥರ ಸತ್ಯ ಕೇಳದೇ ಇದ್ದರೆ ಅವರು ಅವರೇ ವಂಚನೆ ಮಾಡ್ಕೊತಾ ಇದ್ದಾರೆ. ಅವರು ಮೆಂಬರ್ಗಳಾಗಿದ್ದು ನನ್ನ ಪ್ರಕಾರ ಅನ್ಫಿಟ್ಟು, ಮೋಸ ಅಂತ ಹೇಳ್ತೀನಿ ನಾನು.
ಸರ್,
ಬರಬೇಕಾಗಿಲ್ಲ. ಎಲ್ಲ ಪಂಚಾಯತು ಒಂದೇ ದಿವಸ ಬರೋಕೆ ಮಾಡ್ತೀನಿ. ಅವರು ಅಲ್ಲಲ್ಲಲ್ಲೇ ಡಿಸ್ಟ್ರಿಬ್ಯೂಟ್ ಆಗ್ಬಿಡ್ತಾರೆ. ಇಲ್ಲಾಂದರೆ ನಮ್ಮ ತುಮಕೂರು ಕೋಲಾರು ತಾಯ್ಲಾರ್ ಒಬ್ರು ಇದ್ದರು. ಅವರು ವಾರದಲ್ಲಿ 4 ದಿವಸ ಬೆಂಗಳೂರು. ನಾನು ಯಾಕೆ ಅಂದರೆ, ಸರ್ ಲೋಕಾಯುಕ್ತ ಆಫೀಸು ಅಂತ. ಅದಕ್ಕೆ ಏನು ಮಾಡಿದೆ ಅವರು, ವಾರ ವಾರ ಬೇಡ, ತಿಂಗಳು ಒಂದು ದಿವಸ 10 ಕೇಸ್, ಒಂದೇ ದಿವಸ 10 ಕೇಸ್ ಬನ್ನಿ, ಗೌರ್ಮೆಂಟ್ ದುಡ್ಡು ಉಳಿತದೆ.
ಒಂದೇ ದಿನ.
ಅವ್ರು ತಿಂಗಳು 10 ಸಲ ಹೋಗಿ ತಿರುಗಿದ್ರೆ ಗೌರ್ಮೆಂಟ್ ದುಡ್ಡು ವೇಸ್ಟು, DA DA ತೊಗೊಂಡ್ಬಿಡ್ತಾರೆ ಅವರು. ಅದಕ್ಕೆ 10 ಕೇಸ್ ಇದ್ದರೆ ಒಂದೇ ದಿವಸ ಎಲ್ಲ ಒಂದು ದಿವಸ ಹಾಕೋತೀನಿ ನಾನು, ಬಾ ಬಾ ಅಂತ.
ಒಂದೇ
ಅದ್ಯಾವುದೋ ನಿಮ್ಮ ಮಾಲೂರು ಯಾರು ಅಂತ ಅಮ್ಮ, ಏನು ಗೌಡ, ನಳಿನಿ ಗೌಡ, ಅವಳು 100 ಕೇಸ್ ಹಾಕಿ ಎನ್ಕ್ರೋಚ್ಮೆಂಟು ಅಂತ. ಈ 100 ಕೇಸು ಅಂದರೆ ಅಲ್ಲೇ ಇರಬೇಕು ಅವರು ಲೋಕಾಯುಕ್ತ ಆಫೀಸರ್ ದಿನ. ಅದಕ್ಕೆ ಹೇಳ್ತಾರೆ 100 ಒಂದೇ ದಿವಸ ಹಾಕ್ರಿ. ಆ ಥರ ಎಲ್ಲ ಸ್ವಲ್ಪ ಏಟುಗಳು ಬಿದ್ದ ಮೇಲೆ ನಮ್ಗೆ ಅನುಭವ ಬರುತ್ತೆ, ಇವ್ರು ಯಾಕೆ ಹಿಂಗೆ ಮಾಡ್ತಾರೆ, ಹಿಂಗೆ ಮೋಸ ಎಲ್ಲ ಗೊತ್ತಾಗುತ್ತೆ.
ಸರ್, ಇದು ಅಂಗನವಾಡಿ
ಈ ರೋಣೂರು ಒಂದು, ಇನ್ನೊಂದು ಯಾವುದೋ ಬೈಗಾನಪಲ್ಲಿ, ಆ ಮೂರಲ್ಲಿ ಮಾತ್ರ ಆನ್ಲೈನ್ ಮಾಡಿದ್ದಾರೆ. ಅವರು ಅಮೌಂಟ್ ಮೆನ್ಷನ್ ಮಾಡಲ್ಲ. ಸುಮ್ಮನೆ ಸ್ಟ್ರೀಟ್ ಲೈಟ್ಸು, ಚರಂಡಿ ಕ್ಲೀನಿಂಗು, ಜನರಲ್ ಆಗಿ ಯಾವುದಕ್ಕೆ ಎಷ್ಟೆಷ್ಟು ಅಂತಿಲ್ಲ. ಎಲ್ಲೋ ಒಂದು ಕಡೆ ಇವರು ಅದು ಕರೆಕ್ಟಾಗಿ ಇಷ್ಟು ದುಡ್ಡು ಇಷ್ಟಕ್ಕೆ ಅಂತ ಸಪ್ರೇಟ್ ಸೆಗ್ರಿಗೇಟ್ ಮಾಡದೇ ಇರೋದ್ರಿಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDOಗಳು ಮೋಸ ಮಾಡಿ ಜನಗಳಿಗೂ ಮೋಸ ಮಾಡ್ತಾ ಇದ್ದಾರೆ, ಪಂಚಾಯತಿಗೆ ಮೋಸ ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಅವರು ಬೆಳ್ಕೊತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಾವು ಗ್ರಾಮ ಪಂಚಾಯತಿಗಳು ಮಾಡೋ ಉದ್ದೇಶ ಏನು ಅಂದರೆ, ಜನಗಳಿಗೆ ಏನು ನಿಜವಾದ ನ್ಯಾಯ ಸಿಗಬೇಕು, ನಿಜವಾದ ಫೆಸಿಲಿಟೀಸ್ ಗೌರ್ಮೆಂಟ್ ಏನು ಸಿಗುತ್ತೋ ಅದು ಕೊಡಬೇಕು ಅಂತ ಆಸೆ ಪಟ್ಟಿದ್ದನ್ನು ರಿವರ್ಸ್ ಆಗಿದೆ. ಚರಂಡಿ ಸ್ವಲ್ಪ ಮಣ್ಣು ತೆಗಿತಾರೆ, ತುಂಡು ಗುತ್ತಿಗೆ ಕೊಡ್ತಾರೆ. ಅದು ಎಲ್ಲ ಪೀಸ್ ಪೀಸ್ ಪೀಲ್ ಮಾಡಿಬಿಟ್ರೆ ಅದು ಟೆಂಡರ್ ಕರೆಯಂಗಿಲ್ಲ. ಇವಾಗ ಇವ್ರು ಏನು ಮಾಡ್ತಾರೆ, 10,000 ರೂಪಾಯಿ ಅಂದ ತಕ್ಷಣ ಏನು ಮ್ಯಾನ್ಯುವಲ್ ಟೆಂಡರ್ ಕರಿಬೇಕು ಅಂತ ಹೇಳ್ಬಿಟ್ಟು 9,980 ರೂಪಾಯಿ, 20 ರೂಪಾಯಿ ಬಿಡ್ತಾರೆ, ಬಿಲ್ ಇಸ್ಕೊಡ್ತಾರೆ.
10,000 ಮೇಲೆ.
ಆಮೇಲೆ ಕೆಲವೊಂದು ಅದೊಂದು ಶಾಕಿಂಗು, ಅವರೇ ಡಾಮಿನೇಷನ್ ಪಂಚಾಯತ್ಗಳಲ್ಲಿ ಎಲೆಕ್ಟ್ರಿಕ್ ಇವ್ರು ಇರ್ಬೋದು, ರಿವೈಂಡಿಂಗ್ ಇರ್ಬೋದು, ಮತ್ತು ಅವರೆಲ್ಲ ಅಲ್ಲಿ ಪ್ರಕಟಣೆಯಲ್ಲಿ ಬೋರ್ಡ್ ಹಾಕ್ತಾರೆ, GST ಇರಲೇಬೇಕು ಸಂಬಂಧಪಟ್ಟ. ಸುಮಾರು GST ಇಲ್ಲ. ಇವಾಗ ನಾವೆಲ್ಲ ಜೆರಾಕ್ಸ್ ಮಾಡ್ಕೊಂಡಿದ್ದೀವಿ ಆ ಕಂಪ್ನಿಗಳದ್ದು, ಯಾರ್ಯಾರು ರಿವೈಂಡಿಂಗ್ ಮಾಡೋದು, ಯಾರ್ಯಾರು ಎಲೆಕ್ಟ್ರಿಕ್ ಇದೆಲ್ಲ, ಇವೆಲ್ಲ ಸೇರಿಸಿ ನಾನು GST ಅವ್ರು ಕಳಿಸ್ತೀನಿ. ಅವ್ರು ಇವ್ರು ಹಿಡ್ಕೊತಾರೆ, ಅವಾಗ ಬಿಸಿ ಸ್ವಲ್ಪ ಸ್ಟಾರ್ಟ್ ಆಗುತ್ತೆ. ಅದೊಂದು ರೀತಿ ಒಳ್ಳೇದಾಯ್ತು ನಮಗೆ. ಅದೆಲ್ಲ ಸೇರಿಸಿ GST ಅವ್ರಿಗೆ ಕರೆಸಿ ಅವ್ರಿಗೆಲ್ಲ ಕೊಡ್ತೀನಿ, ಚೆಕ್ ಮಾಡಿರಿ, ಇವೆಲ್ಲ ಕರೆಕ್ಟಾಗಿ ಚೆಕ್ ಮಾಡಿ ಅಂತ. ಅವ್ರು ಒಂದು ಸಲ GST ಅವರು ಮಾಡ್ತಾರೆ. ಆ ಕೆಲಸ ಮಾಡಿದ್ಮೇಲೆ ಅದೊಂದು ಸ್ವಲ್ಪ ಅನುಕೂಲ ಆಗುತ್ತೆ, ಜನರಿಗೂ ಅನುಕೂಲ ಆಗುತ್ತೆ, ನಮಗೆ ಪಂಚಾಯತಿಗೂ ಅನುಕೂಲ ಆಗುತ್ತೆ.
ಸರಿ.